ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇವತ್ತು ಒಂದು ಕೇಕ್ ಮಾಡೋಣ ಅನ್ನಿಸ್ತು. ಮೆಷರ್ಮೆಂಟ್ ಕರೆಕ್ಟಾಗಿದ್ದರೆ ಕೇಕ್ ಮಾಡೋದು ತುಂಬ ಸುಲಭ. ಇದು ಹನ್ನೊಂದನೇ ತಾರೀಕುದು ವಿಡಿಯೋ. ಆರು ಟೀ ಸ್ಪೂನ್ ಬೇಕರ್ಸ್ ಪೌಡರ್ ತೊಗೊಂಡಿದ್ದೀನಿ. ಕಾಲು ಲೀಟ್ರ್ ಹಾಲಲ್ಲಿ ನೆನೆಸಿಡಬೇಕು. ಚೆನ್ನಾಗಿ ಕಲಸಿ ಫ್ರಿಡ್ಜಲ್ಲಿ ಇಡಬೇಕು ಇದನ್ನು. ಇದು ಕ್ರೀಮ್ ಮಾಡಲಿಕ್ಕೋಸ್ಕರ. ಚೆನ್ನಾಗಿ ತಣ್ಣಗಾದರೆ ಕ್ರೀಮ್ ಚೆನ್ನಾಗಿ ಬರುತ್ತೆ. ಮೈದಾ ಹಿಟ್ಟು ಎರಡು ಕಪ್ ತೊಗೊಂಡಿದ್ದೀನಿ. ಕಪ್ ಮೆಷರ್ಮೆಂಟ್ ಸೇಮ್ ಇರುತ್ತೆ. ಎರಡು ಕಪ್ ಹಾಕ್ಕೊಂಡು ಲೆವೆಲ್ ಮಾಡ್ಕೋಬೇಕು. ಕೇಕ್ ಮಾಡೋದು ಸುಲಭನೂ ಹೌದು, ಸ್ವಲ್ಪ ಕಷ್ಟವೂ ಹೌದು. ಮೆಷರ್ಮೆಂಟ್ ಕರೆಕ್ಟ್ ಇದ್ದರೆ ಸುಲಭನೇ ಆಗಿರುತ್ತೆ. ಇದು ಚಾಕ್ಲೇಟ್ ಕೇಕ್ ಆಗಿರೋದ್ರಿಂದ ಹರ್ಷೀಸ್ ಅವ್ರದ್ದು ಕೋಕೋ ಪೌಡ್ರ್ ತೊಗೊಳ್ತಾ ಇದ್ದೀನಿ. ಕಾಲು ಲೋಟ ತೊಗೊಳ್ಬೇಕು. ಮಾಡ್ತಾ ಮಾಡ್ತಾ ಎಲ್ರಿಗೂ ಸುಲಭವಾಗೇ ಬರುತ್ತೆ. ಬೇಕಿಂಗ್ ಪೌಡರ್ ಒಂದು ಟೀ ಸ್ಪೂನ್ ತೊಗೊಳ್ತೀನಿ. ಜಾಸ್ತಿನೂ ಇಲ್ಲ, ಕಡಿಮೆನೂ ಇಲ್ಲ. ಎರಡು ಕಪ್ ನೋಡಿದ್ರಲ್ಲ, ಆ ಕಪ್ ಸೈಜಿಗೆ ಒಂದು ಕಪ್ ಹಾಕಿದ್ದೀನಿ ಬೇಕಿಂಗ್ ಪೌಡರ್. ಅರ್ಧ ಚಮಚ ಸರಿಯಾಗಿ ಅಳ ಲೆವೆಲ್ ಮಾಡಿಕೊಂಡು ಅರ್ಧ ಚಮಚ ಅಡುಗೆ ಸೋಡಾ ಹಾಕಿದ್ದೀನಿ. ಅರ್ಧ ಚಿಟಿಕೆ ಉಪ್ಪು ಹಾಕಬೇಕು, ಕೇಕ್ ರುಚಿ ಜಾಸ್ತಿ ಆಗುತ್ತೆ. ಬೇಕಿಂಗ್ ಪೌಡರ್, ಅಡುಗೆ ಸೋಡಾ ಕರೆಕ್ಟಾಗಿ ಹಾಕಬೇಕು, ಇಲ್ಲಾಂದರೆ ಕಹಿ ಬರುತ್ತೆ, ಕೇಕ್ ಎಲ್ಲ ಮೇಲೆ ಒಡ್ಕೊಳ್ಳುತ್ತೆ. ಇವಾಗ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪಕ್ಕದಲ್ಲಿ ಒಂದು ಬಟ್ಲು ಇಟ್ಕೊಂಡಿದ್ದೀನಿ. ಅದಕ್ಕೆ ಐವತ್ತು ಗ್ರಾಮ್ ಬೆಣ್ಣೆ ಹಾಕಿದ್ದೀನಿ ಮತ್ತು ಐವತ್ತು ಗ್ರಾಮ್ ಎಣ್ಣೆ. ಅಂದರೆ ಸ್ಮೆಲ್ಲೆಲ್ಲ ಇರಬಾರ್ದು, ಈ ಕಡಲೆಕಾಯಿ ಎಣ್ಣೆ ಎಲ್ಲ ಆಗಲ್ಲ. ನಾನು ಒಳ್ಳೆ ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ, ಒಂದು ಐವತ್ತು ಗ್ರಾಮ್ ಹಾಕಿದ್ದೀನಿ. ಸ್ವಲ್ಪ ಎರಡು ಸ್ಪೂನು ಜಾಸ್ತಿನೂ ಹಾಕ್ಕೊಳ್ಬೋದು ಬೆಣ್ಣೆ ಮತ್ತು ಎಣ್ಣೆ ಎಲ್ಲ ಸ್ವಲ್ಪ ಜಾಸ್ತಿನೂ ಹಾಕ್ಕೊಳ್ಬೋದು. ನಾವು ಮೈದಾ ಹಾಕಿದ್ವಲ್ಲ, ಆ ಕಪ್ಪಿಂದು ಮುಕ್ಕಾಲು ಕಪ್ಪು ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಸ್ವೀಟ್ ಅಂದರೂ ಚೆನ್ನಾಗಿರಲ್ಲ. ಇದು ಮುಕ್ಕಾಲು ಕಪ್ಪು ಮೊಸರು ಹಾಕಿದ್ದೀನಿ, ತುಂಬ ಹುಳಿ ಬಂದಿರಬಾರ್ದು. ಒಂದು ಕಪ್ಪು ಮೊಸರು ಹಾಕ್ಕೊಳ್ಬೋದು ಈ ಚಿಕ್ಕ ಕಪ್ಪಲ್ಲಿ, ಅಂದರೆ ಐವತ್ತು ಗ್ರಾಮ್ ಮೊಸರು ಚೆನ್ನಾಗಿ ಇಡಿಸುತ್ತೆ. ಕೇಕ್ ಒಂದು ಎರಡು ಕೆ ಜಿ ಮೆಜರ್ಮೆಂಟಿಗಿದೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೇಕ್ ಮೋಲ್ಡಿಗೆ ಎಣ್ಣೆ ಹಚ್ಚಿಡ್ತೀನಿ ಫಸ್ಟು. ಆನಂತರ ಬಟರ್ ಪೇಪರ್ ಹಾಕ್ಕೊಂಡು ಅದರ ಮೇಲೇನೂ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಸುತ್ತನೂ ಬಟರ್ ಪೇಪರ್ ಇಡ್ತೀನಿ, ಯಾಕೆಂದರೆ ಕೇಕ್ ಜಾಸ್ತಿ ತಳದಲ್ಲಿ ಕಪ್ಪಾಗಲ್ಲ, ಕೇಕ್ ಫುಲ್ ಒಂದೇ ರೀತಿಯಲ್ಲಿ ಬೇಯುತ್ತೆ. ಹಾಕಿದ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಜರಡಿ ಮಾಡ್ಕೊಳ್ಬೇಕು. ಜರಡಿ ಮಾಡ್ಕೊಳ್ಳೋದ್ರಿಂದ ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ.
ಈ ವಿಡಿಯೋ ನೋಡ್ತಿರೋರು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಕೇಕ್ ಯಾರಿಗಿಷ್ಟ ಇರಲ್ಲ ಹೇಳಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಆ ಜರಡಿಯಲ್ಲಿ ಗಟ್ಟಿಯಾಗಿರುತ್ತಲ್ಲ, ಅದನ್ನೆಲ್ಲ ಕೈಯಲ್ಲಿ ಪುಡಿ ಮಾಡ್ಕೊಳ್ಬೇಕು. ಎಲ್ಲ ಹಿಟ್ಟನ್ನು ಜರಡಿ ಮಾಡಿಕೊಂಡೇ ಹಾಕ್ಕೊಳ್ಬೇಕು. ಅಪರೂಪಕ್ಕೊಂದ್ಸರಿ ಕೇಕ್ ಮಾಡ್ತೀವಿ. ಎಲ್ಲನೂ ಅದಕ್ಕೆ ಹಾಕಬೇಕಾಗಿದ್ದ ಪದಾರ್ಥಗಳನ್ನು ಚೆನ್ನಾಗಿ ಹಾಕಿ ಮಾಡ್ಕೊಳ್ಬೇಕು. ಜರಡಿಯಲ್ಲಿ ಆ ಉಂಡೆಗಳಿದೆಯಲ್ಲ, ಅದನ್ನು ಕೈಯಲ್ಲಿ ಈ ಥರ ಕಲಸಿ ಹಾಕ್ಕೊಳ್ಬೇಕು. ಇವಾಗ ಕೇಕನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ರೌಂಡ್ ತಿರುಗಿಸಿ ಮತ್ತು ಮಧ್ಯದಲ್ಲಿ ಅದನ್ನು ಕಟ್ ಮಾಡಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೊಳ್ಬೇಕು. ಕಾಲು ಲೀಟ್ರ್ ರೂಮ್ ಟೆಂಪ್ರೇಚರ್ ಹಾಲು ಇಟ್ಕೊಂಡಿದ್ದೀನಿ. ಈ ರೀತಿ ಕಲಸೋದನ್ನು ಕಟ್ ಆ್ಯಂಡ್ ಫೋಲ್ಡ್ ಮೆಥಡ್ ಅಂತಾರೆ. ಹಿಟ್ಟು ಕಲಸಿರೋದು ದೋಸೆ ಹಿಟ್ಟಿನ ಹದಕ್ಕಿರಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಸ್ಕೋಬೇಕು. ಕೇಕ್ ಮಾಯಿಸ್ಟಾಗಿದ್ದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸ್ಕೋಬೇಕು, ಒಂದೇ ಸರ್ತಿ ಪೂರ್ತಿ ಹಾಕ್ಕೊಳ್ಳೋ ಹಾಗಿಲ್ಲ. ಈ ವಿಡಿಯೋ ನೋಡ್ತಿರೋರಿಗೆ ಧನ್ಯವಾದಗಳು. ಪೂರ್ತಿ ಹಾಲು ಹಾಕ್ಕೊಂಡು ಕಾಲು ಲೀಟ್ರ್ ಹಾಲು ಪೂರ್ತಿ ಇಡಿಸಿದೆ. ಇವಾಗ ಚೆನ್ನಾಗಿ ಕಲಸ್ಕೊಳ್ಬೇಕು. ನಾನು ಒಂದೊಂದು ಸರ್ತಿ ಕೇಕ್ ಮಾಡ್ತಾಯಿರ್ತೀನಿ. ಅಷ್ಟು ಪರ್ಫೆಕ್ಟಾಗಿ ಏನು ಕೇಕ್ ಮಾಡೋಕ್ಕೆ ಬರಲ್ಲ, ಆದರೆ ಹಾಳಾಗಿರಲ್ಲ, ಚೆನ್ನಾಗಿರತ್ತೆ. ಸಿಂಪಲ್ಲಾಗಿ ಸುಲಭವಾಗಿ ಬಾಣಲಿಯನ್ನು ಕಾಯಿಸಿ ಅದರಲ್ಲಿ ಇವತ್ತು ಕೇಕ್ ಮಾಡ್ತಾಯಿದ್ದೀನಿ. ಕೇಕ್ ಮಿಕ್ಸ್ಚರನ್ನು ಮೋಲ್ಡಿಗೆ ಹಾಕ್ಕೊಳ್ಳೋಣ. ಪೂರ್ತಿಯಾಗಿ ಎಲ್ಲ ಹಾಕ್ಕೊಳ್ಬೇಕು. ಆಮೇಲೆ ಒಂದು ಮೂರು ಸರ್ತಿ ಟ್ಯಾಪ್ ಮಾಡಬೇಕದು ಏರ್ ಬಬಲೆಲ್ಲ ಹೊರಗೆ ಬರಲಿ ಅಂತ ಹೇಳಿ ಟ್ಯಾಪ್ ಮಾಡ್ಕೊಳ್ಬೇಕು. ಎಲ್ಲರ ಮನೆಯಲ್ಲೂ ಓವನ್ ಇರಲ್ಲ, ಆವಾಗ ಈ ರೀತಿ ಕ್ರಮ ತುಂಬ ಸುಲಭವಾಗಿರುತ್ತೆ. ನೋಡಿ, ಕೇಕು ಬೆಂದಿಲ್ಲ, ಮೂವತ್ತು ನಿಮಿಷ ಆದಮೇಲೆ ನೋಡಿದ್ದೀನಿ ಬೆಂದಿಲ್ಲ. ಮತ್ತು ಒಂದು ಐದು ಅಥವಾ ಎಂಟು ನಿಮಿಷ ಇಟ್ಟಿರ್ತೀನಿ. ಇವಾಗ ನೋಡಿ, ಚಾಕು ಎಷ್ಟು ನೀಟಾಗಿ ಬಂದಿದೆ, ಒಂಚೂರು ಅಂಟ್ತಾ ಇಲ್ಲ. ಇಲ್ಲಿಗೆ ಕೇಕ್ ಬೆಂದಿದೆ ಅಂತ ಅರ್ಥ. ಸೈಡಲ್ಲಿರೋ ಪೇಪರೆಲ್ಲ ತೆಗೆದು ಕೇಕನ್ನು ಒಂದು ಪ್ಲೇಟಿಗೆ ಉಲ್ಟಾ ಹಾಕ್ಕೊಳ್ಬೇಕು. ನಮಗೆ ಈಸಿ ಅಲ್ವಾ ತೆಗೆಯೋದಕ್ಕೆ. ನೋಡಿ, ಒಂಚೂರು ಕಪ್ಪಾಗಿಲ್ಲ, ನೀಟಾಗಿದೆ. ನನಗೂ ಖುಷಿ ಆಯಿತು ಕೇಕ್ ಮಾಡಿರೋದು. ನೋಡಿ, ಸಾಫ್ಟ್ ಇದೆ, ತುಂಬ ಸಾಫ್ಟ್ ಇದೆ ಕೇಕ್. ಇದು ಬ್ಲ್ಯಾಕ್ ಫಾರೆಸ್ಟ್ ಕೇಕ್. ನೋಡಿ, ಸಾಫ್ಟ್ ಇದೆ. ಓಕೆನಾ? ಬೇಕರ್ಸ್ ಪೌಡ್ರ್ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ, ಅದನ್ನು ಇವಾಗ ಬೀಟ್ ಮಾಡ್ಕೊಳ್ಬೇಕು. ಆರು ಅಥವಾ ಎಂಟು ಡ್ರಾಪ್ ಪೈನಾಪಲ್ ಎಸೆನ್ಸ್ ಹಾಕ್ತಾಯಿದ್ದೀನಿ. ಕೇಕಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಒಂದು ಲೋಟಕ್ಕೆ ಎಷ್ಟೊಂದು ಕ್ರೀಮ್ ಆಗಿದೆ ನೋಡಿ, ಬೌಲ್ ಪೂರ್ತಿ ಫುಲ್ಲಾಗಿದೆ.
ಕಾಲು ಲೋಟ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬೀಟ್ ಮಾಡಬೇಕು. ಏನಂದರೆ ನಾವು ಸಕ್ಕರೆ ಸ್ವೀಟನ್ನು ಕರೆಕ್ಟಾಗಿ ನೋಡಿ ಹಾಕ್ಕೊಳ್ಬೇಕು. ನಾವಿವಾಗ ಕೇಕ್ ಮಾಡ್ತಾನೂ ಸಕ್ಕರೆ ಹಾಕಿರ್ತೀವಿ, ಮತ್ತು ಸಿರಪ್ ಇರುತ್ತಲ್ಲ ಮಧ್ಯೆ ಮಧ್ಯೆ ಕೇಕ್ ಮಧ್ಯೆ ಹಾಕೋದು, ಅದಕ್ಕೂ ಸ್ವಲ್ಪ ಸ್ವೀಟೇ ಇರುತ್ತೆ. ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಬೇಕು. ಕೇಕ್ ಡ್ರೈ ಆಗಬಾರ್ದು ಅಂತ ಒಂದು ಚೆನ್ನಾಗಿ ತೊಳೆದಿರೋ ಟವಲ್ ಇದೆಯಲ್ಲ, ಅದನ್ನು ಒದ್ದೆ ಮಾಡಿ ಹಾಕಿದ್ದೀನಿ. ನೋಡಿ, ಮೇಲ್ಭಾಗ ಒಂದಿಷ್ಟು ಕಟ್ ಮಾಡಿ ತೆಗಿಬೇಕು. ಅದು ಏನು ಮಾಡ್ತೀನಿ ಅಂತ ಆಮೇಲೆ ತೋರಿಸ್ತೀನಿ. ಅದನ್ನೇನು ಬಿಸಾಕಲ್ಲ, ಅದನ್ನ ಪಕ್ಕಕ್ಕೆ ಒಂದು ಪ್ಲೇಟಿಗೆ ತೆಗೆದಿಡ್ತಿದ್ದೀನಿ. ಮನೆಯಲ್ಲಿ ರೋಸ್ ಸಿರಪ್ ಇತ್ತು, ಅದನ್ನೇ ಒಂದು ಬೌಲಿಗೆ ಹಾಕ್ಕೊಂಡು ಒಂದು ಮೂರು ಚಮಚ ಹಾಕಿದ್ದೀನಿ. ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ಬೇಕು. ಸಪೋಸ್ ಇದಿಲ್ಲ ಅಂದರೆ ನಾಲ್ಕು ಚಮಚ ಸಕ್ಕರೆಗೆ ನೀರು ಹಾಕಿ ಅದನ್ನು ಕರಗಿಸಿ ಇಟ್ಕೊಳ್ಬೇಕು. ಸಿರಪನ್ನು ಚೆನ್ನಾಗಿ ಕಲಸಿಟ್ಟಾಗಿದೆ. ಕೇಕನ್ನು ಮೂರು ಲೇಯರಾಗಿ ಕಟ್ ಮಾಡಿಟ್ಕೊಳ್ತೀನಿ. ಕೇಕ್ ತುಂಬ ಸಾಫ್ಟ್ ಇದೆ, ಹಾಗಾಗಿ ಸ್ವಲ್ಪ ಹುಷಾರಾಗಿ ಅಲ್ಲಿ ಪಕ್ಕದಲ್ಲಿ ಪ್ಲೇಟ್ ಇಟ್ಟಿದ್ದೀನಿ, ಅದಕ್ಕೆ ಎತ್ತಿಟ್ಕೊಳ್ತೀನಿ. ಈ ಕೇಕ್ ಮಾಡಿರೋ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ರೋಸ್ ಸಿರಪ್ ಇದೆಯಲ್ಲ, ಅದನ್ನೆಲ್ಲ ಕೇಕಿಗೆ ಚೆನ್ನಾಗಿ ಹಚ್ಕೊಳ್ಳೋಣ. ಎಲ್ಲ ಕಡೆಗೂ ಆ ರೋಸ್ ಸಿರಪನ್ನು ಹಾಕಬೇಕು. ಕೇಕು ತುಂಬ ಮಾಯಿಸ್ಟಾಗಿರುತ್ತೆ. ಇವಾಗ ಸ್ವಲ್ಪ ಕ್ರೀಮ್ ಹಾಕ್ಕೊಳ್ಬೇಕು. ಸುತ್ತ ಎಲ್ಲ ಪುಡಿಗಳು ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಒರೆಸಿ ತೆಗಿತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೆ ಕ್ರೀಮು, ಅದನ್ನು ತಂದು ಇವಾಗ ಹಚ್ತಾ ಇದ್ದೀನಿ. ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಬೇಕರಿಯಲ್ಲಿ ಹಾಕ್ತಾರಲ್ಲ ತುಂಬ ಕ್ರೀಮು, ಆ ಥರ ಹಾಕಲಿಲ್ಲ ನಾನು. ಥಿನ್ ಲೇಯರೇ ಅಪ್ಲೈ ಮಾಡಿದ್ದೀನಿ. ಒಂದರ ಮೇಲೆ ಒಂದು ಈ ರೀತಿ ನೋಡಿ ಎಷ್ಟು ಸಾಫ್ಟ್ ಇದೆ. ಮತ್ತು ಇದಕ್ಕೆ ರೋಸ್ ಸಿರಪ್ಪು ಎಲ್ಲ ಕಡೆ ಹಾಕಬೇಕು. ರೋಸ್ ಸಿರಪ್ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಹಾಕಿದರೂ ಏನೂ ತೊಂದರೆ ಇಲ್ಲ. ಮತ್ತು ಕ್ರೀಮ್ ಹಾಕೋದು, ಮತ್ತು ಮತ್ತೊಂದು ಲೇಯರ್ ಇಡೋದು, ಹೀಗೆ ಮಾಡಿ ಎಲ್ಲ ಫುಲ್ಲಾಗಿ ಅಪ್ಲೈ ಮಾಡಾಗಿದೆ. ಎಲ್ಲ ಕೇಕ್ ಲೇಯರಿಗೂ ಸಿರಪ್ ಹಾಕಿ ಆಮೇಲೆ ಕ್ರೀಮೆಲ್ಲ ಚೆನ್ನಾಗಿ ಹಚ್ಕೊಳ್ಬೇಕು. ಕ್ರೀಮೆಲ್ಲ ಅಪ್ಲೈ ಮಾಡಾಗಿದೆ. ಈ ಬ್ಲ್ಯಾಕ್ ಫಾರೆಸ್ಟ್ ಕೇಕಿಗೆ ಫಿನಿಶಿಂಗ್ ಏನು ಜಾಸ್ತಿ ಬೇಕು ಅಂತಿಲ್ಲ, ಯಾಕೆ ಅಂತ ಆಮೇಲೆ ಹೇಳ್ತೀನಿ ನೋಡಿ.
ಡಾರ್ಕ್ ಕಾಂಪೌಂಡ್ ಚಾಕ್ಲೇಟ್ ತೊಗೊಂಡಿದ್ದೀನಿ, ಅದನ್ನೆಲ್ಲ ಸ್ವಲ್ಪ ತುರಿದಿಡಬೇಕು. ಫಸ್ಟ್ ಕಟ್ ಮಾಡಿಟ್ಟಿದ್ವಲ್ಲ ಮೇಲಿನ ಭಾಗ, ಅದನ್ನೆಲ್ಲ ಈ ಥರ ಪುಡಿ ಪುಡಿ ಮಾಡ್ಕೊಳ್ಬೇಕು. ಚಾಕ್ಲೇಟ್ ತುರಿದಿಟ್ಟಿದ್ನಲ್ಲ ಅದ್ರ ಜೊತೆ ಮಿಕ್ಸ್ ಮಾಡಿ ಈ ರೀತಿ ಎಲ್ಲ ಕಡೆಯೂ ಹಾಕಬೇಕು. ಅದಕ್ಕೆ ಹೇಳಿದ್ದು ನಾನು, ಇದಕ್ಕೆ ಜಾಸ್ತಿ ಫಿನಿಶಿಂಗ್ ಬೇಡ ಅಂತ ಹೇಳಿ. ನೋಡಿ, ಇವಾಗ ಕೋನಿಗೆ ಸ್ವಲ್ಪ ಕ್ರೀಮ್ ಹಚ್ಚಿಬಿಟ್ಟು ಒಂದು ಸಿಂಪಲ್ ಡಿಸೈನ್ ಕೊಡ್ತಾಯಿದ್ದೀನಿ. ಆಮೇಲೆ ಅದರ ಮೇಲೆ ಚೆರಿ ಇಡಬೇಕು. ಕೇಕ್ ಪುಡಿ ಮಾಡಿಟ್ಟಿದ್ವಲ್ಲ ಅದನ್ನು ಮತ್ತು ಮೇಲೆ ಸ್ವಲ್ಪ ಸ್ಪ್ರಿಂಕಲ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಅಂದರೆ ಚೆರಿ ಇರಲೇಬೇಕು. ಮತ್ತು ಕೇಕ್ದು ಕ್ರಮ್ಸ್ ಇರುತ್ತಲ್ಲ ಪುಡಿಗಳು, ಅದನ್ನೆಲ್ಲ ಮೇಲೆ ಸ್ವಲ್ಪ ಉದುರಿಸಿ ಮಧ್ಯದಲ್ಲೂ ಸ್ವಲ್ಪ ಚೆರಿ ಇಟ್ಟು ಡೆಕೋರೇಟ್ ಮಾಡೋಣ.
ಈ ಕೇಕ್ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನೀವು ಮನೆಯಲ್ಲಿ ಒಂದ್ಸರಿ ಈ ರೀತಿಯಲ್ಲಿ ಟ್ರೈ ಮಾಡಿ, ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ.
ಈ ವಿಡಿಯೋ ನೋಡಿದವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಮರೆಯದೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಸಪೋರ್ಟ್ ಮಾಡಿ. ಸಿಂಪಲ್ಲಾಗಿ ಸುಲಭ ರೀತಿಯಲ್ಲಿ ಈ ಕೇಕ್ ಮಾಡೋದನ್ನು ತೋರಿಸಿದ್ದೀನಿ. Respect you all, take care, see you in next video.